Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಬಂದು ಶಾರ್ಟ್ ಆಗಿ ವಾಟ್ಸಪ್ ಅಲ್ಲಿ ಪಟ್ಟದ ಮೆಸೇಜ್ ಮಾಡಿದೆ ಯಾವ ತರ ಅಂತ. ಯಾಕಂದ್ರೆ ಕೆಲವು ಜನ ನಿಮ್ಮದು ಯೂಟ್ಯೂಬ್ ಚಾನಲ್ ಆಗಿರೋ ಯೂಟ್ಯೂಬ್ ಚಾನಲ್ ಏನು ಅಂತ ಕೇಳ್ತಾರೆ, ನಿಮ್ಮ ಮನೆ ಅಡ್ರೆಸ್ ಆಗಿರೋ ಮನೆ ಅಡ್ರೆಸ್ ಏನು ಅಂತ ಕೇಳ್ತಾರೆ. ಪ್ರತಿಯೊಂದು ತುಂಬಾ ಲೆಂತ್ ಆಗಿರುತ್ತೆ ಟೈಪ್ ಮಾಡಕ್ಕೆ. ಆದ್ರೆ ನಾನು ಹೇಳೋ ಆ್ಯಪಲ್ಲಿ ಟೈಪ್ ಮಾಡಿ ಇಟ್ಕೊಂಡಿದ್ರೆ ನೀವು ವಾಟ್ಸಪ್ ಅಲ್ಲಿ ಟೈಪ್ ಮಾಡ್ತಿದ್ದಂಗೆ ಆಟೋಮೆಟಿಕ್ ಆಗಿ ಅದೇ ಬಂದ್ಬಿಡುತ್ತೆ. ಅದು ಯಾವ ತರ ಅಂತ ಫಸ್ಟ್ ಒಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಫಸ್ಟ್ ಇಲ್ಲಿ ವಾಟ್ಸಪ್ ಬರ್ತೀನಿ. ವಾಟ್ಸಪ್ ಬಂದು ಇಲ್ಲಿ ನಾನು ಯು ಅಂತ ಸರ್ಚ್ ಮಾಡಿ ಈ ಸರ್ಚ್ ಮಾಡ್ತಿದ್ದಂಗೆ ಟಿ ಅಂತ ಸರ್ಚ್ ಮಾಡ್ತಿದ್ದಂಗೆ ಇಲ್ಲೊಂದು ಬರುತ್ತೆ. ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡಿ ಯೂಟ್ಯೂಬ್ ಅಂತ ಬರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ಫುಲ್ಲು ಸೇವ್ ಮಾಡಿ ಇಟ್ಟಿದ್ದೀನಿ. ಈ ತರ ನೀವು ಆಟೋಮೆಟಿಕ್ ಆಗಿ ಬೇರೆಯವ್ರಿಗೆಲ್ಲ ಆರಾಮಾಗಿ ಸೆಂಡ್ ಮಾಡ್ಬೋದು. ಇದೊಂದೇ ಅಂತಲ್ಲ, ನಿಮ್ಮ ಮನೆ ಅಡ್ರೆಸ್ ಆಗಿರ್ಬೋದು, ನಿಮ್ಗೆ ಪರ್ಸನಲ್ ಡೇಟಾಸ್ ಎಲ್ಲ ಯಾರ್ಯಾರು ಬೇರೆ ಬೇರೆ ಬೇರೆಯವ್ರಿಗೆಲ್ಲ ನೀವು ಆವಾಗ ಕಳಿಸ್ತಾ ಇರ್ತೀರಲ್ಲ, ಅವಾಗೆಲ್ಲ ತುಂಬಾ ಯೂಸ್ ಆಗುತ್ತೆ ನಿಮ್ಗೆ ಇದು. ಇದನ್ನ ಯಾವ ತರ ಸೆಟ್ ಮಾಡೋದು ಅಂತ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ ನಾನು ಯಾವುದೇ ಹೊಸ ವಿಡಿಯೋ ಹಾಕೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇಲ್ಲಿ ನೋಡ್ತಾ ಇರ್ಬೋದು, ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಗೈಸ್, ಈ ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡಿದ ಯಾವ ಥರ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಆ್ಯಪ್ ಬಂದು ಆ್ಯಪ್ ಓಪನ್ ಮಾಡ್ತಿದ್ದಂಗೆ ಈಗ ನಿಮ್ಗೆ ಅಲೋ ಅಂತ ಕೇಳುತ್ತೆ, ಅಲೋ ಅಂತ ಕೊಡಬೇಕು. ಇಲ್ಲಿ ಆಫ್ ಆಗಿರುತ್ತಲ್ಲ, ಇದನ್ನ ಆನ್ ಮಾಡ್ಕೊಬೇಕು. ನಾನು ಆಫ್ ಮಾಡಿದ್ದೆ. ಆನ್ ಮಾಡಾದ್ಮೇಲೆ ಇಲ್ಲಿ ನೋಡಿ, ನಾನು ಆಗಲೇ ಒಂದು ಟೈಪ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಬಂದು ಮೇಲ್ಗಡೆ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ ನೀವು ಇದು ಶಾರ್ಟ್ ಆಗಿ ಹೆಸರು ಕೊಡ್ಬೇಕು, ಏನಾರ ಒಂದು ಅದೇ ಪಟ್ಟ ಅಂತ ಸಿಗ್ಬೇಕಲ್ಲ ನೀವು ಟೈಪ್ ಮಾಡಿದ ತಕ್ಷಣ. ನಾನೊಂದು paapi ಅಂತ ಕೊಡ್ತೀನಿ ಅಷ್ಟೇ. paapi ಅಂತ ಕೊಡ್ತೀನಲ್ಲ, ಕೆಳಗಡೆ ಬಂದು ಏನಾದರೂ ಟೈಪ್ ಮಾಡ್ಕೋಬೋದು. ಇಲ್ಲಿ ಅಷ್ಟು ಇಷ್ಟು ಅಂತಲ್ಲ, ಬೇಜಾನ್ ಟೈಪ್ ಮಾಡ್ಕೋಬೋದು. ನಾನು ನನ್ನ ಚಾನಲ್ ಹೆಸರೇ ಹೊಡಿತೀನಿ. ಈಗ ನನ್ನ ಚಾನಲ್ ಹೆಸರು ಹೊಡೆದಿದ್ದೀನಿ. ನಾನು ಹೆಸರು ಹೊಡೆದೆ, ನೀವು ಸೇವ್ ಗಿವ್ ಎಲ್ಲ ಏನಿಲ್ಲ, ಡೈರೆಕ್ಟ್ ಇನ್ನೂ ಟೈಪ್ ಮಾಡ್ಬೇಕಾದ್ರೆ ಇಲ್ಲಿ ಕೆಳಗಡೆ ಇದೆಯಲ್ಲ, ಇಲ್ಲಿ ಕೊಟ್ಕೊಂಡು ಕೊಟ್ಕೊಂಡು ಇನ್ನೂ ಟೈಪ್ ಮಾಡ್ಕೋಬೋದು. ನಾನು ಬೇಡ ಅನ್ಕೊಂಡು ಸುಮ್ಮನೆ ಹಂಗೆ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಅದೇ ಸೇವ್ ಆಗುತ್ತೆ. ಸೇವ್ ಆದ್ಮೇಲೆ ಏನ್ ಮಾಡ್ತೀರಾ ಅಂದ್ರೆ, ನೀವು ಯೂಟ್ಯೂಬ್ ಇದು ವಾಟ್ಸಪ್ ಬಂದು ಇಲ್ಲಿ ಬಂದು paapi ಅಂತ ಹೊಡಿಬೇಕಾಗತ್ತೆ. ಇಲ್ಲಿ ನೋಡಿ, ನಾನು paapi ಅಂತ ಹೊಡಿತಾ ಅದೇ ಬಂತು. ಈ ತರ ಕ್ಲಿಕ್ ಮಾಡಿ ಆರಾಮಾಗಿ ಈ ತರ ನಾವು ಕಳಿಸ್ಬೋದು. ಇದು ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೊಂತೀನಿ. ಈ ಆ್ಯಪ್ ನ ಡೌನ್ಲೋಡ್ ಮಾಡೋದು ಯಾವ ತರ ಅಂದ್ರೆ, ಪ್ಲೇ ಸ್ಟೋರ್ಗೆ ಹೋಗಿ ಇಲ್ಲಿ ಬಂದು ಟೆಕ್ಸ್ಟ್ ಪೆನ್ ಅಂತ ಹೊಡಿಬೇಕು. ಇಲ್ಲಿ ಬಂತು ನೋಡಿ, ಇದು ಹೊಡಿತಂಗೆ ಫಸ್ಟ್ ಇದೇ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ, ಅದನ್ನ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಂಡಂಗೆ ಇದು ಬರುತ್ತೆ. ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಾನು ಹೇಳಿದ ಅದೆಲ್ಲ ಫಾಲೋ ಮಾಡಿದ್ರೆ ನೀವು ಕೂಡ ಅದೇ ತರ ವಾಟ್ಸಪ್ ಅಲ್ಲಿ ಚಾಟ್ ಮಾಡ್ಬೋದು. ಈ ವಿಡಿಯೋ ಏನನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ.